ನಮಸ್ತೆ ಮಾಸ್ಟರ್ಸ್, ಈ ದಿನ ನಾವು ಶಾವಿ ಪಲ್ಲೆಯನ್ನು ಬಳಸಿ ವಡ ಮತ್ತು ಕಡುಬು ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ. ಇದು 200ನೇ ವಿಡಿಯೋ. PMC Raichur ಸಾತ್ವಿಕ ಅಡುಗೆಗಳಲ್ಲಿ ಧ್ಯಾನಿಗಳಿಂದ ತಯಾರು ಮಾಡಲ್ಪಟ್ಟ ಶುದ್ಧ ಸಾತ್ವಿಕ ಅಡುಗೆಗಳಿವೆಲ್ಲ. ನಮ್ಮ ಪತ್ರೀಜಿ ಗುರುಗಳಿಗೂ ನಾವು ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ದಿನ ಶಾವಿ ಪಲ್ಲೆ ನೋಡಿ. ಶಾವಿ ಪಲ್ಲೆ ಎಷ್ಟು ದೊಡ್ಡದಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮೊಟ್ಟ ಮೊದಲನೇ ಬಾರಿ ಇದನ್ನು ನಾನು ನೋಡ್ತಾ ಇರೋದು. ಇದು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ನಾಲಿಗೆಗೆ ತಿಂಡಿ ಹಿಡಿಯೋದಿಲ್ಲ, ಅಂದರೆ ನವೆ ನವೆ ಆಗೋದಿಲ್ಲ. ಇಷ್ಟು ದೊಡ್ಡ ಎಲೆಗಳು ಮೊಟ್ಟ ಮೊದಲನೇ ಬಾರಿ ನೋಡ್ತಾ ಇರೋದು. ನಮಗೆ ಉಮಾ ಮೇಡಮ್ ಅವರು ಇದನ್ನು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಕೃತಜ್ಞತೆಗಳನ್ನು ತಿಳಿಸೋಣ. ನೋಡಿ, ಚಿಕ್ಕ ಚಿಕ್ಕ ನಾವು ನೋಡ್ತಾ ಇದ್ವಿ, ಇದು ಬಹಳ ದೊಡ್ಡದಿದೆ. ಇದರಲ್ಲಿ ವಡೆ ಮತ್ತು ಕಡುಬು ನೋಡಿ. ಒಂದು ಚಿಕ್ಕ ಗ್ಲಾಸು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ನೆನೆಸಿಡ್ತಾ ಇದ್ದೀನಿ ಒಂದು ಸತಿ ತೊಳೆದು ಬಿಟ್ಟು. 1 ಅವರ್ ಆದರೂ ನೆನಿಬೇಕು ಅಥವಾ 2 ಅವರ್ಸ್ ಆದರೂ ನೆಂದರೆ ತುಂಬ ಚೆನ್ನಾಗಿರುತ್ತೆ. ಕನಿಷ್ಠ ಪಕ್ಷ 1 ಗಂಟೆನಾದರೂ ನೆನಿಬೇಕು. ನೋಡಿ, ಈಗ ನೆಂದಿದೆ. ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೀಟಾಗಿ ತೆಗೆದು ಮಿಕ್ಸಿನಲ್ಲಿ ಹಾಕಿ ಒಂದು ಮೆಣಸಿನಕಾಯನ್ನು ಅದರಲ್ಲಿ ಸೇರಿಸ್ತಾ ಇದ್ದೀವಿ. ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಸೇರಿಸ್ತಾ ಇದ್ದೀವಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಇರುತ್ತಲ್ವೇ. ನೀರು ಅಷ್ಟೇ, ಬಹಳ ಸ್ವಲ್ಪ ಹಾಕ್ತಾಯಿದ್ದೀವಿ, ಹನಿಗಳಷ್ಟು. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮತ್ತೆ ಮತ್ತೆ ಒಂದು ಸತಿ ಎರಡು ಸತಿ ನೀಟಾಗಿ ಕಲಸಿದರೆ ಅದು ನುಣ್ಣಗಾದರೂ ಹಾಕ್ಕೊಳ್ಳಿ ಅಥವಾ ತರಿ ತರಿನಾದರೂ ಹಾಕ್ಕೋಬೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೋಬೋದು. ಬೇಳೆ ಬೇಳೆ ಇರೋ ಹಾಗೆ ಮಾಡ್ಕೋಬೇಡಿ, ತರಿ ತರಿಯಾಗಿ ಅಥವಾ ಸ್ವಲ್ಪ ನುಣ್ಣಗೆ ಮಾಡ್ಕೊಳ್ಳಿ. ಇದಕ್ಕೆ ವಾಮ್ ಅಜ್ವಾನ್ ಸೇರಿಸ್ತಾ ಇದ್ದೀವಿ. ಸ್ವಲ್ಪ ಕೈಯಿಂದ ಈ ಥರ ಮಾಡಿ ಹಾಕಿ ವಾಸನೆ ಬರುತ್ತೆ ಚೆನ್ನಾಗಿ. ಅಜ್ವಾನ್ ಸೇರಿಸ್ಬೇಕು, ಜೀರ್ಣಕ್ರಿಯೆ ಅನ್ನೋದು ಚೆನ್ನಾಗಾಗುತ್ತೆ, ಹಾಗೆ ರುಚಿನೂ ಇರುತ್ತೆ. ಸ್ವಲ್ಪ ಇಂಗು ಬೆರೆಸ್ತಾ ಇದ್ದೀವಿ, ಸ್ವಲ್ಪ ಜೀರಿಗೆನೂ ಬೆರೆಸ್ತಾ ಇದ್ದೀವಿ. ನಮಗೆ ಬೇಕಿದ್ದಲ್ಲಿ ಈರುಳ್ಳಿ ಹಾಕ್ಕೋಬೋದು ಅಥವಾ ಹಾಗೇನೂ ಮಾಡ್ಕೋಬಹುದು. ನಾವೊಂದು ಈರುಳ್ಳಿ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕತ್ತರಿಸ್ಕೊಂಡಿರೋ ಒಂದು ಈರುಳ್ಳಿಯನ್ನು ಅದರಲ್ಲಿ ಬೆರೆಸ್ತಾ ಇದ್ದೀನಿ.
ಬರೀ ಸೊಪ್ಪಂದರೆ ಹಾಗೆ ತಿನ್ನೋದಿಲ್ಲ ಅಲ್ವೇ, ಹಾಗಾಗಿ ರುಚಿ ರುಚಿಕರವಾಗಿ ಈ ರೀತಿ ವಡೆ, ಕಡುಬು ಎಲ್ಲ ಮಾಡ್ಕೊತೀವಿ. ಇದು ನುಚ್ಚುನುಂಡೆಗೆ ಯಾವ ಥರ ಮಾಡ್ತೀವಿ ಆ ಥರ ಮಾಡ್ಬೋದು. ಬೇಕಂದರೆ ಇನ್ನೊಂದು 2-3 ನಮೂನೆ ಬೇಳೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೋದು. ಈ ರೀತಿಯಲ್ಲಿ ಉಂಡೆಗಳು ನಮ್ಗೆ ಯಾವ ಆಕಾರದಲ್ಲಿ ಬೇಕೋ ಆ ರೀತಿಯಲ್ಲಿ ನಾವು ಮಾಡ್ಕೋಬಹುದು. ನಾನಾ ರೀತಿಯಲ್ಲಿ ಜಾಮೂನು ಮಾಡ್ತೀವಲ್ವೇ, ಆ ಥರ ಉದ್ದಕ್ಕೆ ಮಾಡ್ಕೋಬೋದು, ಗುಂಡಕ್ಕೆ ಮಾಡ್ಕೋಬೋದು, ಅಥವಾ ಈ ರೀತಿಯಲ್ಲಿ ಮಾಡ್ಬೋದು. ನಮ್ಗೆ ಯಾವ ಥರ ಬೇಕೋ ಆ ಥರ ಶೇಪ್ನಲ್ಲಿ ನಾವು ಮಾಡ್ಕೋಬೋದು. ನೋಡಿ, ಈಗ ಶಾವಿ ಪಲ್ಯ ತೊಗೊಂಡಿದ್ದೀವಿ. ಇದು ಆ್ಯಕ್ಚುಲಿ ತಿಂಡಿ ಹಿಡಿಯೋದಿಲ್ಲ. ಕೆಲವು ಚಿಕ್ಕ ಚಿಕ್ಕ ಶಾವಿ ಪಲ್ಯ ಆದರೆ ತಿಂಡಿ ಹಿಡಿಯುತ್ತೆ, ಆದರೆ ನೋಡಿಕೊಂಡು ನಾವು ಅದನ್ನು ತಗೋಬೇಕು. ಕೆಲವ್ರ ದೇಹಕ್ಕೆ ಸೂಟ್ ಆಗೋದಿಲ್ಲ, ನಾಲ್ಗೆ ಗಂಟ್ಲ ಎರಡೂ ನವೆ ಆಗಿಬಿಡುತ್ತೆ. ಕೆಲವು ಸೊಪ್ಪು ಹಾಗೆ ಇರುತ್ತೆ, ಈ ಸೊಪ್ಪು ಮಾತ್ರ ಆ ರೀತಿ ಇಲ್ಲ. ನೋಡಿ, ನಾವು ಯಾವ ಥರ ಮಾಡ್ತಾಯಿದ್ದೀವಿ. ಎಲೆಯಲ್ಲಿ ಇಟ್ಟು ಅದನ್ನು ಮಡಚಿ ನೀಟಾಗಿ ದಾರ ಕಟ್ಬಿಡ್ತಾಯಿದ್ದೀವಿ. ಉಂಡೆ ಶೇಪ್ನಲ್ಲೂ ಮಾಡ್ಕೋಬೋದು, ಉದ್ದಕ್ಕೆ ಆದ್ರೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರನಲ್ಲಿ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ಈ ಥರ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾವು ಆವರಿಗೆ ಇಡೋಣ. ಕುಕ್ಕರ್ನಲ್ಲಿ ಇಟ್ಬಿಟ್ಟು ಇಡ್ಬೋದು, ಅಥವಾ ಇಡ್ಲಿ ಕುಕ್ಕರ್ನಲ್ಲಿ ಕೂಡ ನೀವು ಇಡಬಹುದು. ನೋಡಿ, ಇನ್ನೂ ಸ್ವಲ್ಪ ಉಳಿದಿರ್ತಕ್ಕಂತಹ ಪಲ್ಯವನ್ನು ಅದರಲ್ಲಿ ಸೇರಿಸಿ ವಡ ಮಾಡೋಣ ಇವಾಗ. ನೋಡಿ, ಎಲೆಯನ್ನು ಹಾಗೆ ಕಟ್ ಮಾಡಾಕ್ತಾಯಿದ್ದೀನಿ. ಸೇಮ್ ಇದನ್ನು ಪುಗ್ಗಿ ಥರನೂ ಮಾಡ್ಕೋಬೋದು. ಎಲೆ ಅದ್ದಿ ಬೇಸನ್ ಹಿಟ್ಟು ಅಂದರೆ ಕಡಲೆ ಹಿಟ್ಟಿನಲ್ಲಿ ಅದ್ದಿ ಪುಗ್ಗಿ ಥರ, ಮೆಣಸಿನ್ಕಾಯಿ ಪುಗ್ಗಿ ಯಾವ ಥರ ಹಾಕ್ತೀವಿ ಆ ಥರನೂ ಎಲೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಅಥವಾ ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸಸ್ ಮಾಡಿಕೊಂಡು ಹಾಕ್ಕೋಬೋದು. ನೋಡಿ, ಇಲ್ಲಿ ಕುಕ್ಕರ್ನಲ್ಲಿ ಆವರಿಗೆ ಇಡ್ತಾಯಿದ್ದೀವಿ. ಸ್ವಲ್ಪ ನೀರನ್ನು ಹಾಕಿ ಕುಕ್ಕರ್ನಲ್ಲಿ ತಟ್ಟೆನಲ್ಲಿ ಇಟ್ಟು ವಿಸಲ್ ಹಾಕಬಾರ್ದು. 10ರಿಂದ 15 ನಿಮಿಷ ಇಡ್ತಾಯಿದ್ದೀವಿ. ಈ ಕಡೆ ಎಣ್ಣೆ ಇಟ್ಟು ಅದು ಕಾದ ನಂತರ ವಡಗಳನ್ನು ಹಾಕ್ತಾಯಿದ್ದೀವಿ. ನೋಡಿ, ಶಾವಿ ಪಲ್ಯ ಈ ರೀತಿ ಮಾಡಿಕೊಂಡ್ರೆ ತಿನ್ನೋದಕ್ಕೆ ರುಚಿ ರುಚಿಕರವಾಗಿ ಇರುತ್ತೆ. ಇದು ವರ್ಷಕ್ಕೊಂದು ಸತಿ ತಿನ್ನಬೇಕು ಈ ಪಲ್ಯ ಅಂತ ಹೇಳ್ತಾ ಇರ್ತಾರೆ. ಇದು ಎಷ್ಟು ಪವರ್ಫುಲ್ ಅಂದರೆ ಕಿಡ್ನಿನಲ್ಲಿರೋ ಸ್ಟೋನ್ಸನ್ನು ಕೂಡ ತೆಗೆದು ಹಾಕಿಬಿಡುತ್ತೆ. ನೋಡಿ, ಸೋಡಾ ಬೇಕಿದ್ರೇ ಹಾಕ್ಕೋಬೋದು ನಾವು. ಕಡಲೆಬೇಳೆ ವಡೆಗೆ ನಾವು ಎಷ್ಟೋ ಸೊಪ್ಪುಗಳನ್ನು ಬಳಸಿ ಬಳಸಿ ಮಾಡ್ತಾಯಿರ್ತೀವಿ. ಸಬ್ಬಕ್ಕಿ ಹಾಕ್ತೀವಿ, ಕೊತ್ತಂಬರಿ ಕರಿಬೇವನ್ನು ಹಾಕ್ಕೊಂಡು ಮಾಡ್ಕೊತೀವಿ. ಇವತ್ತು ನಾವು ಶಾವಿ ಪಲ್ಯ ಬಳಸಿ ಮಾಡ್ತಾಯಿದ್ದೀವಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ರೀತಿ ಮಾಡಿದಾಗ ಎಲ್ಲರೂ ತಿನ್ನಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ.
ವಡ ರುಚಿಕರವಾಗಿ ಇರುತ್ತೆ. ಸೊಪ್ಪುಗಳಲ್ಲಿ ಪತ್ರಹರಿತ್ತು ಜಾಸ್ತಿ ಇರುತ್ತೆ. ಶಾವಿ ಪಲ್ಯನಲ್ಲಿ ಅದರಲ್ಲಂತೂ ಬಹಳ ಒಂದು ಅಂಶಗಳಿದ್ದಾವೆ. ಮತ್ತೆ ಮತ್ತೆ ಹೇಳಿದ್ನಲ್ವೇ, ಕಿಡ್ನಿನಲ್ಲಿ ಸ್ಟೋನ್ಸ್ ಇರ್ತಕ್ಕಂಥದ್ದನ್ನೇ ತೆಗೆದು ಹಾಕ್ತಕ್ಕಂತಹ ಒಂದು ಅಂಶ ಗುಣ ಈ ಶಾವಿ ಪಲ್ಯಗೆ ಇದೆ. ನೋಡಿ, ಇಂತಹ ಒಂದು ಸೊಪ್ಪುಗಳಲ್ಲಿ ಇರ್ತಕ್ಕಂಥದ್ದು ನಾವು ಮನೆ ಹತ್ರ ಬೆಳೆಸ್ಕೊಂಡು ಹಾಗಾಗೆ ಈ ರೀತಿ ಮಾಡಿಕೊಂಡು ತಿಂತಾ ಇರಬೇಕು. ಮತ್ತು ಎಲ್ಲರಿಗೂ ಇದ್ರ ಬಗ್ಗೆ ನಾಲೆಡ್ಜನ್ನು ಕೊಡಬೇಕು, ಸೊಪ್ಪುಗಳ ಬಗ್ಗೆ ಎಲ್ಲನೂ. ನೋಡಿ, ಒಂದು ಕಡೆ ವಡೆ ಮಾಡ್ತಾಯಿದ್ದೀವಿ,
ಕುಕ್ಕರ್ನಲ್ಲಿ ಕಡುಬುಗಿಟ್ಟಿದ್ದೀವಿ. ನೋಡಿ, ಒಟ್ಟಿನಲ್ಲಿ ಈ ಸೊಪ್ಪನ್ನು ನಾವು ನಾನಾ ರೀತಿಯಲ್ಲಿ ಬಳಸ್ಕೋಬೋದು. ಪಲ್ಯ ಮಾಡ್ಕೊಳ್ಳೋದಾಗಲಿ, ವಡೆ ಮಾಡ್ಕೊಳ್ಳೋದಾಗಲಿ, ಕಡುಬು ಮಾಡೋದಾಗಲಿ, ಅಥವಾ ಎಣ್ಣೆಯಲ್ಲಿ ಕರಿಯೋದಾಗಲಿ, ಆ ರೀತಿಯಲ್ಲೆಲ್ಲ ನಾನಾ ರೀತಿಯಲ್ಲಿ ಮಾಡಿಕೊಂಡು ತಿನ್ನಬೇಕು. ನೋಡಿ, ಎಷ್ಟು ಮಸ್ತಾಗಿದೆ. ಇದನ್ನು ನಾವು ಟೇಸ್ಟ್ ಮಾಡೋಣ. ವಾವ್, ಎಷ್ಟು ಸೂಪರಾಗಿ ಆಗಿದೆ. ಇಲ್ಲಿ ನೋಡಿ, ಆವರಿಗಿಟ್ಟಿರ್ತಕ್ಕಂಥದ್ದು ಸಹ 15 ನಿಮಿಷದ ನಂತರ ಎಷ್ಟು ಚೆನ್ನಾಗಾಗಿದೆ. ನಾವು ಹಿಂದೆನಾದರೂ ಕಟ್ಬೋದು, ಮುಂದೆನಾದರೂ ಕಟ್ಬೋದು ಎಲೆಗೆ. ನೋಡಿ, ಈ ದಾರಗಳೆಲ್ಲ ಕಟ್ಟಿದ್ದೀವಲ್ವೇ, ಈಗ ಇದನ್ನು ನಾವು ನೀಟಾಗಿ ದಾರಗಳನ್ನು ತೆಗೆದು ಬಿಡೋಣ. ಇದು ಬೆಂದಿರುತ್ತೆ, ಬೆಂದಿಲ್ಲ ಅಂದರೆ ನಾವು ನೋಡ್ಕೋಬೇಕು, ಮತ್ತೆ ಇಡಬೇಕಾಗತ್ತೆ. ಅದಕ್ಕೆ 15 ನಿಮಿಷ ಇಟ್ಟಿದ್ದೀವಿ ಅಂದರೆ ನೀಟಾಗಿ ಬೆಂದಿರುತ್ತೆ. ಇದನ್ನು ಟೇಸ್ಟ್ ಮಾಡ್ತಾಯಿದ್ದೀವಿ, ಭಾಳ ಮಸ್ತಾಗಿದೆ. ನುಚ್ಚುನುಂಡೆ ಯಾವ ಥರ ಮಾಡ್ಕೊತೀವಿ ಅದೇ ಥರನೇ ಇದರಲ್ಲಿ ಇಟ್ಟು ಮಾಡ್ತಾಯಿದ್ದೀವಿ. ಈ ವಿಡಿಯೋ PMC Raichur YouTube channel ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನೋಡಿ, ಕ್ಯಾಪ್ಸಿಕಮ್ ಚಿತ್ರಾನ್ನ, ಶಾವಿ ಪಲ್ಯ ವಡೆ, ಶಾವಿ ಪಲ್ಯ ಕಡುಬು.
ಗುರುಗಳಿಗೆ ಮತ್ತು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ರಾಯಚೂರಿನಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿರಮಿಡ್ ಧ್ಯಾನ ಮಂದಿರ ನಿರ್ಮಾಣ ಆಗ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರೂ ಇದಕ್ಕೆ ಹಣವನ್ನು ಕೊಟ್ಟು ಸತ್ಕರ್ಮ ಪಡ್ಕೊಳ್ರಿ ಅಂತ ತಿಳಿಸ್ತಾ ಇದ್ದೀವಿ. ಎಲ್ಲ ಗುರುಗಳಿಗೂ ಗುರುಪೂರ್ಣಿಮಾ ಹಬ್ಬದ ಶುಭಾಶಯಗಳು.